ಜಯವನ್ನು ತಂದುಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಒಂದು ಏನು ದೇವೇಗೌಡರ ಕುಟುಂಬನ ಇಲ್ಲಿ ಸೋಲ್ಸಕ್ ಆಗೋದಿಲ್ಲ ಅಂತಕ್ಕಂಥ ಭಾವನೆ ಏನಿತ್ತು ಅದನ್ನ ತಡೆದಾಕಿ ಇವತ್ತು ಜಯವನ್ನ ಗಳಿಸಿದೆ.
ಇಪ್ಪತ್ತೈದು ವರ್ಷ
ಜನ ಆಶೀರ್ವಾದ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ತದನಂತರ ಜನ ಆಶೀರ್ವಾದ ಮಾಡಿದ್ದಾರೆ.
ಏನ್ ಸರ್ ಇವತ್ತು ಗೆಲುವಿನ ಸೀಕ್ರೆಟ್ ಏನು?
ಕಾರಣಗಳು?
ಗೆಲುವಿನ ಸೀಕ್ರೆಟ್?
ಗೆಲುವಿನ ಸೀಕ್ರೆಟು ನಮ್ಮ ಎರಡನೇ ವರ್ಗದ ನಾಯಕತ್ವ ಈ ಜಿಲ್ಲೆನಲ್ಲಿ ಕಳೆದ ಸಾರಿ ಶ್ರೇಯಸ್ಸೇ ಮೂರ್ ಸಾವಿರದ ಸೋತಿದ್ದು, ಗೋಪಾಲ ಸ್ವಾಮಿ ಅವರು ಆರ್ ಸಾವಿರದ ಸೋತಿದ್ದು, ಮತ್ತೆ ನಮ್ಮ ಶ್ರೀಧರ್ ಗೌಡರು ಮತ್ತೆ ಇವರು ಬೇರೆ ಬೇರೆ ಆಗಿ ಓಟ್ ಆಗಿದ್ದು, ಅವ್ರು ಒಂದಾಗಿದ್ದು, ಇವೆಲ್ಲ ಸೀಕ್ರೆಟ್ಸ್ ಇದಾವೆ. ಬೇಲೂರಿನಲ್ಲಿ ಮತ್ತೊಂದರಲ್ಲಿ ಎಲ್ಲರೂ ನಮ್ಮ ಆ, ಮುರಳಿ ಮನೋಹರ್ ಆಗಿರ್ಬೋದು, ನಮ್ಮ ನಾವು ಎಲ್ಲ ನಮ್ಮ ಏನು ಒಂದು ಎರಡನೇ ವರ್ಗದ ನಾಯಕತ್ವ ಇತ್ತು ಈ ಜಿಲ್ಲೆನಲ್ಲಿ, ಬಹಳ ಪ್ರೆಸ್ಟೀಜಿಯಸ್ ತಗೊಂಡು ಹೋರಾಟ ಮಾಡಿದ್ವಿ. ಅದರ ಪ್ರತಿಫಲ ಇವತ್ತು ನಮಗೆ ಸಿಕ್ಕಿದೆ.
ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಮೈನಸ್ ಆಗಿದ್ದಂತ ಅಂಶಗಳನ್ನೆಲ್ಲ ಈ ಸತಿ ಸರಿ ಮಾಡ್ಕೊಂಡ್ರು.
ಸರ್, ಅರಸೀಕೆರೆ ಲೀಡ್ ಕಮ್ಮಿ ಆಗಿಲ್ಲ ಸರ್.
ಸರಿ ಆಗಿದೆ. ವಿಧಾನಸಭಾ ಅಲ್ಲಿ ಹೋದ್ ಸರಿನೂ ಅದೇ ತರ ರಿಸಲ್ಟ್, ಅವರಿಬ್ರು ಒಂದೇ ನಿಂತಿದ್ರು ರಿಸಲ್ಟ್ ಬಂದಿರೋದು, ಎಲ್ಲ ಕಡೆನೂ ಬಂದಿರೋದು, ಅದ ಅದೇ ರೀತಿ ಆಗಿದೆ.
ಸರ್ ಸರ್ ಅರಸೀಕೆರೆ ಲೀಡ್ ಕಮ್ಮಿ ಆಗಿಲ್ಲ ಸರ್. ಲೀಡ್ ನಿರೀಕ್ಷೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಲೀಡ್.
ಅರಸೀಕೆರೆನಲ್ಲಿ ಲೀಡ್ ಕಡಿಮೆ ಆಗೋದಕ್ಕೆ ಕಾರಣ ಇದೆ. ನಾನು ಹತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅಲ್ಲಿ ನನಗೆ ಕೊಡ್ತಾರೆ ಎಂ ಎಲ್ ಎ ಎಲೆಕ್ಷನ್ಗೆ ಒಂದು ಹತ್ತು ಸಾವಿರ ಓಟ್ ಹಾಕ್ತಾರೆ. ಈ ಎಲೆಕ್ಷನ್ ನಿನ್ ಕೈ ಮುಗಿತೀವಿ ನಮ್ಮ ಅಂತ ಬರ್ಬೇಡ ಅಂತಾರೆ. ಏನ್ ಮಾಡೋದು ಅವರು, ನಾವು ಮೋದಿ ನೋಡ್ತೀವಿ, ಅಲ್ಲಿ ನೋಡ್ತೀವಿ, ಇಲ್ಲಿ ನೋಡ್ತೀವಿ ಅಂತಾರೆ. ಇದೊಂದು ಚುನಾವಣೆ ಬರ್ಬೇಡಪ್ಪ ಅಂತ ಒಂದ್ ನಾಲ್ಕೈದು ಸಾವಿರ ಓಟು ಎಲ್ಲ ಮಿಸ್ ಆಗಿದೆ.
ಸರ್, ದೇವೇಗೌಡರ ಕುಟುಂಬಕ್ಕೆ
ಸರ್, ಚುನಾವಣೆಯಲ್ಲಿ ಸರ್
ಪೆನ್ ಡ್ರೈವ್
ದೇವೇಗೌಡರ
ಸರ್
ಪರಿಣಾಮ ಬೀರಿದೆಯಾ ಸರ್ ಪೆನ್ ಡ್ರೈವ್?
ಕುಟುಂಬಕ್ಕೆ ಈ ಚುನಾವಣೆಯ ಫಲಿತಾಂಶದ ಮೂಲಕ ಮೆಸೇಜ್ ಮಾಡಿದಾರ ಜನರ, ಜಿಲ್ಲೆ ಜನರು?
ಈ ಜಿಲ್ಲೆಯ ಜನ ಮೆಸೇಜ್, ಜಿಲ್ಲೆಯ ಜನ ಬರೀ ಮೊಮ್ಮಕ್ಕಳು ಮರಿಮಕ್ಕಳು ಅಂತ ಎಲ್ಲ ಒಂದೇ ಕುಟುಂಬ ಆಯ್ಕೆಬೇಡಿ, ಒಂದೇ ಜನಾಂಗಕ್ಕೂ ಆಯ್ಕೆಬೇಡಿ, ಎಲ್ಲ ಜನಾಂಗಕ್ಕೆ ಸರ್ವಾಜಿತವಾಗಿ ಹಂಚಿಕೆ ಮಾಡಿ, ಎಲ್ಲ ಇಡೀ ಇದರಲ್ಲಿರ್ತಕ್ಕಂಥ ಎಲ್ಲರಿಗೂ
ಸರ್
ಮಾಡಿ ಏನ್ ಬೇಕಾದ್ರೂ
ಪೆನ್ ಡ್ರೈವ್ ಪ್ರಕರಣ ಪರಿಣಾಮ ಪರಿಣಾಮ ಬೀರಿತ್ತಾ ಇಲ್ವಾ?
ಪೆನ್ ಡ್ರೈವ್ ಅವರು ಆ ಇದಕ್ಕೆ ಹೋದ್ಮೇಲೆ ಅಲ್ಲಲ್ಲ, ಅವ್ರ ಪೆನ್ ಡ್ರೈವ್ ಹೆಂಗೆ ಪರಿಣಾಮ ಬೀರುತ್ತೆ?
ಪರಿಣಾಮ ಬೀರಿತ್ತಾ ಇಲ್ವಾ ಅಂತ.
ಅವ್ರು ಫಾರಿನ್ ಹೋದ್ಮೇಲೆ ನೀವೆಲ್ಲ ಅನೌನ್ಸ್ ಮಾಡಿದ್ರಿ, ಫಾರಿನ್ ಹೋದ ಮೊದ್ಲಾಗ ನೀವೇನಾರು ಅನೌನ್ಸ್ ಮಾಡ್ಬಿಟ್ಟಿದ್ರೆ ಅದು ರಿಸಲ್ಟ್ ಪೆನ್ ಡ್ರೈವ್ ಹೋಗೋದಪ್ಪ.
ಅದ್ರ ಅದ್ರದ್ದು ಏನು ಎಫೆಕ್ಟ್ ಇಲ್ಲ,
ಸರ್,
ಈಗ ನೀವು ಪೆನ್ ಡ್ರೈವ್ ಹೆಂಗೆ ಈಗ ಪರಿಣಾಮ ಎಲ್ಲಿ ಬೀರುತ್ತೆ ನಮಗೆ ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಏನು ಪ್ರ- ಪರಿಣಾಮ ಬೀರಿಲ್ಲ ಸರ್.
ಅವ್ನು ಫಾರಿನ್ ಹೋದಂತ ರೆಸ್ಟ್ ತಗೊಂಡ ಜರ್ಮನಿಗೂ ಏನೇ ಅಂತ ನಾನ್ ತಿಳ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು, ಇಲ್ಲ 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 ಏನೋ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ ಕತೆ ಬಂದು ಬೆಳಿಗ್ಗೆ ಎದ್ದು ನೀವು ಹೊಡೆದ್ರಲ್ಲ, ನೀವೆಲ್ಲ ಟಿವಿ ಹೊಡೆದ್ಮೇಲೆ ಏನು ಎಂತು ಅಂತ ನಾವು ಚರ್ಚೆ ಮಾಡಿದ್ವಿ.
ಸರ್
ಹಳ್ಳಿ ಕಡೆ ಅದು ಇದಾಗಿ
ಹ್ಮ್.
ತಲುಪಿಲ್ಲ.
ಎಲ್ಲೂ ತಲುಪಿರ್ಲಿಲ್ಲ, ವಿಚಾರನೇ ತಲುಪಿರ್ಲಿಲ್ಲ, ಅದ್ ಯಾರಿಗೂ ಗೊತ್ತಿರಲಿಲ್ಲ.
ಅಣ್ಣ, ಒಂಚೂರು ನಮ್ಮ ಹಾಸನ ಡೌನ್ ಮಾಡಿ.
ಸರ್ ಈಗ ಜೆಡಿಎಸ್ ಇರೋ ನಾಲ್ಕು ಎಂ ಎಲ್ ಎ ಅಲ್ಲೂ ಕಾಂಗ್ರೆಸ್ಗೆ ಲೀಡ್ ಬಂದಿದೆ.
ಆ
ಜೆಡಿಎಸ್ ಇರೋ ನಾಲ್ಕು ಕ್ಷೇತ್ರದಲ್ಲೂ ಅಲ್ಲೂ
ಹೌದೌದೌದೌದು, ಅದು ನಮ್ಮ ನಾನು ಹೇಳಿದ್ನಲ್ಲ ಸರ್, ಈ ಮುಂದೆ ಉರಿಯಾಳ್ಗಳಾಗ್ಬೇಕು ಅಂತಕ್ಕಂಥವ್ರೆಲ್ಲ ಒಗ್ಗಟ್ಟಿನಿಂದ ಬಹಳ ಶ್ರಮ ಪಟ್ಟು ಕೆಲಸ ಮಾಡ್ತಾರೆ.
ಓವರ್ ಆಲ್ ದೇಶದ ಚುನಾವಣೆ.
ಅದರ ಶ್ರಮದ ಫಲ.
ಸರ್, ಈಗ ರಾಷ್ಟ್ರ ರಾಷ್ಟ್ರದ ಫಲಿತಾಂಶ ಬಗ್ಗೆ ಏನ್ ಹೇಳ್ತೀರಿ ಸರ್?
ಆಮೇಲೆ ನಮ್ಮ ಸಿದ್ದರಾಮಯ್ಯನವರು ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಗೂ ಬಂದ್ರು, ಡಿ ಕೆ ಅವ್ರು ಬಂದ್ರು, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು, ಕ್ಯಾಂಪೇನ್ ಮಾಡಿದ್ರು.
ಓವರ್ ಆಲ್ ಆಗಿ ರಾಷ್ಟ್ರೀಯ
ಸರ್ ಡಿ ಕೆ ಸುರೇಶ್ ಅವ್ರು ಸೋತವ್ರೆ ಸರ್.
ಆ
ರಾಷ್ಟ್ರೀಯವಾಗಿ
ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರ.
ಡಿ ಕೆ ಸುರೇಶ್ ಅವರ ಕ್ಷೇತ್ರನೇ ಅದು ಒಂಥರ ವಿಚಿತ್ರವಾದ ಕ್ಷೇತ್ರ. ಬೆಂಗಳೂರು ಟೌನ್ ನಗರ ಮುಕ್ಕಾಲು ಭಾಗ ಸೇರುತ್ತೆ, ಕಾಲು ಭಾಗ ಗ್ರಾಮೀಣ ಸೇರುತ್ತೆ. ಅದರಲ್ಲಿ ಆಗ್ಬೇಕಾದಂತ ವ್ಯತ್ಯಾಸ ಆಗಿದೆ. ಏನ್ ಮಾಡಿ
ರಾಷ್ಟ್ರೀಯ ರಾಷ್ಟ್ರದ ಚುನಾವಣೆ ಫಲಿತಾಂಶ
ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ ಮುಂದೆ ಆಗಿದೆಯಲ್ಲ ಸರ್, ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ.
ಎಕ್ಸಿಟ್ ಪೋಲ್ ಬಗ್ಗೆ ನಾವು ಈಗ ನಿಮ್ ಮಾಧ್ಯಮದವ್ರನ್ನ ಏನು ಅನ್ನಂಗಿಲ್ಲ.
ಬಗ್ಗೆ ಏನ್ ಹೇಳ್ತೀರಿ ಸರ್?
ನಾವೇನು ಆ ಸಮೀಕ್ಷೆರವ್ರು ಎಲ್ಲೆಲ್ಲಿಂದ ಬರ್ತಾರೋ, ಯಾತಾತಳಿಂದ ಬರ್ತಾರೋ ಬರ್ತಾರೆ. ಆಗ ಎಲ್ಲೋ ಒಂದ್ ಇಪ್ಪತ್ತೈದು ಜನ ಕೇಳ್ತಾರೆ, ಅದ್ರ ಮೇಲೆ ಹಾಕ್ತಾರೆ, ಏನು ಮಾಡಕ್ಕಾಗಲ್ಲ. ಎಕ್ಸಿಟ್ ಪೋಲು ರಾಹುಲ್ ಗಾಂಧಿ ಹೇಳಿದ್ ಕರೆಕ್ಟ್ ಇದೆ. ಒಂದು ಐವತ್ತು ಸೀಟ್ ಮಿಸ್ ಆಗಿದೆ. ಅವರು ಅಷ್ಟು ಕಷ್ಟಪಟ್ಟಿರೋ ಹೊತ್ತಿಗೆ, ಅಷ್ಟು ವಾತಾವರಣ ಇರೋ ಹೊತ್ತಿಗೆ ಅವರು ಹೇಳಿದ್ದು ನಮ್ದು ಇನ್ನೂರ ತೊಂಬತ್ತೈದು ಬರುತ್ತೆ ಅಂತ ಮಾಡಿದ್ದಾರೆ.
ಹಳ್ಳಿ ಹಳ್ಳಿ ನಡಿಗೆ ಮಾಡಿದ್ದಾರೆ.
ಅವರು ನಾಯಕರು ಈ ರಾಜ್ಯ, ಈ ದೇಶಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಅವರು ಅಂತಕ್ಕಂಥದ್ದು ಈ ಚುನಾವಣೆ ನಿರ್ಧಾರ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.